ರಾತ್ರಿಯ ಗೀತೆಗಳು, ಆಗಸ್ಟ್ ದಿನಾಂಕ ಏಳು. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ಮತ್ತಾಯನು ಐದು ಹದಿನಾಲ್ಕು. ಪವಿತ್ರಾತ್ಮವನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಲು ನಾವು ಕರ್ತನ ಹತ್ತಿರ ಇರಬೇಕು, ಏಕೆಂದರೆ ನಾವು ಆತನಿಂದ ದೂರವಾದರೆ ಬೆಳಕು ನಮ್ಮಿಂದ ಹೊರಟು ಹೋಗುತ್ತದೆ. ಪ್ರಾರ್ಥನೆಯ ಸವಲತ್ತು ಅಥವಾ ಸತ್ಯವೇದದ ಅಧ್ಯಯನ ಅಥವಾ ಕರ್ತನೊಂದಿಗಿನ ಐಕ್ಯತೆಯ ಮೂಲಕ ಆತನ ಬಗ್ಗೆ ಯೋಚಿಸುವಲ್ಲಿ ವಿಫಲವಾದರೆ ಆತ್ಮದ ಬೆಳಕು ಮಂಕಾಗುತ್ತದೆ. ಮತ್ತೊಂದೆಡೆ, ಇದು ನಮ್ಮದೇ ಆದ ಅಪೂರ್ಣತೆಗಳ ಮನವರಿಕೆಗೆ ಅನುಗುಣವಾಗಿ ಮತ್ತು ಕರ್ತನಿಗಾಗಿ ಎಷ್ಟರ ಮಟ್ಟಿಗೆ ನಮ್ಮ ಪ್ರತಿಷ್ಠೆ ಇದೆಯೋ ಅಷ್ಟರ ಮಟ್ಟಿಗೆ ಆ ಬೆಳಕು ಪ್ರಕಾಶಮಾನವಾಗಿರುತ್ತದೆ. ಆತನ ವಾಕ್ಯದಲ್ಲಿ ವ್ಯಕ್ತಪಡಿಸಿದಂತೆ, ನಾವು ಆತನ ಚಿತ್ತವನ್ನು ಅಧ್ಯಯನ ಮಾಡುವ ಉತ್ಸಾಹದಿಂದ ನಾವು ಇದನ್ನು ಪ್ರಕಟಿಸುತ್ತೇವೆ ಮತ್ತು ಜೀವನದ ವ್ಯವಹಾರಗಳಲ್ಲಿ ಆ ಚಿತ್ತವನ್ನು ನಾವು ಅಭ್ಯಾಸ ಮಾಡುತ್ತೇವೆ. ನಮ್ಮ ಬೆಳಕು ಪ್ರಕಾಶಮಾನವಾಗಿ ಉರಿಯುವಂತೆ ಮಾಡಲು ನಾವು ಎಣ್ಣೆಯನ್ನು ಪೂರೈಸುವ ವಿಧಾನಗಳು ಇವುಗಳಾಗಿವೆ. ರಿಪ್ರಿಂಟ್ ಐದು ಸಾವಿರ ಒಂದು ನೂರು ಇಪ್ಪತ್ತೊಂಬತ್ತು.
The deep ಡೈವ್ನ ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಆ, ನಾವಿವತ್ತು ಮ್ಯಾಥ್ಯೂ ಫೈವ್ ಫೋರ್ಟೀನ್ರಲ್ಲಿ ಬರೋ ಒಂದು ವಾಕ್ಯ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅನ್ನೋದರ ಬಗ್ಗೆ ಒಂದು ನಿರ್ದಿಷ್ಟ ವ್ಯಾಖ್ಯಾನವನ್ನ ನೋಡ್ತಾ ಇದ್ದೀವಿ.
ಹೌದು, ಅಂದ್ರೆ ಒಂದು ನಿರ್ದಿಷ್ಟ ಬರಹ ಇದೆ ಇದರ ಬಗ್ಗೆ, ಅದನ್ನು ಆಧರಿಸಿ ಮಾತಾಡ್ತಾ ಇದ್ದೀವಿ.
ನಮ್ಮ ಗುರಿ ಏನು ಅಂದ್ರೆ, ಈ ಬರಹದ ಪ್ರಕಾರ ಈ ಪ್ರಸಿದ್ಧ ವಾಕ್ಯದ ಅರ್ಥವೇನು, ಮತ್ತೆ ಆಮ್, ಬೆಳಕನ್ನು ನಾವು ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು, ಲೋಕಕ್ಕೆ ಬೆಳಕಾಗಿರುವುದು ಅಂದ್ರೆ ಏನು? ಈ ವ್ಯಾಖ್ಯಾನ ಇದನ್ನ ಹೇಗೆ ನೋಡುತ್ತೆ? ಇದು ಏನೂ ಬರೀ ಒಂದು ರೂಪಕನ ಅಥವಾ ಅದಕ್ಕಿಂತ ಹೆಚ್ಚ?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ವ್ಯಾಖ್ಯಾನ ಅದು ಹೇಳೋ ಪ್ರಕಾರ ಬೆಳಕಾಗಿರುವುದು ಮತ್ತು ಪವಿತ್ರಾತ್ಮವನ್ನ ಹೊಂದುವುದರ ಮಧ್ಯೆ ಒಂದು ನೇರವಾದ ಸಂಬಂಧ ಇದೆ.
ಹೌದು.
ಅಂದ್ರೆ ಆ ಬೆಳಕು ಇರಬೇಕು ಅಂದ್ರೆ ದೇವರ ಜೊತೆ ಒಂದು ಆಳವಾದ ನಿಕಟವಾದ ಸಂಬಂಧ ಇರ್ಲೇಬೇಕು ಅಂತ ಇದು ಹೇಳುತ್ತೆ.
ಕರೆಕ್ಟ್. ಬರೀ ನೈತಿಕವಾಗಿ ಸರಿ ಇರೋದಲ್ಲ, ಅದಕ್ಕಿಂತ ಆಳವಾದ ಒಂದು ಆಧ್ಯಾತ್ಮಿಕ ಸಂಪರ್ಕದ ಬಗ್ಗೆ ಇದು ಮಾತಾಡುತ್ತೆ.
ಸರಿ, ಹಾಗಾದ್ರೆ ಆ ಸಂಪರ್ಕ ಅದು ಏನಾದ್ರೂ ಸ್ವಲ್ಪ ಕಡಿಮೆ ಆದ್ರೆ ಅಥವಾ ತಪ್ಪಿ ಹೋದ್ರೆ?
ಆ ಅದನ್ನೂ ಈ ಬರಹ ವಿವರಿಸುತ್ತೆ. ದೇವರ ಜೊತೆಗಿನ ಸಂವಹನ ಅಂದ್ರೆ ಈಗ ನೋಡಿ, ಪ್ರಾರ್ಥನೆ ಮಾಡೋದು ಅಥವಾ ಆತನ ವಾಕ್ಯ ಶಾಸ್ತ್ರಗಳನ್ನು ಓದೋದು, ದೇವರ ಬಗ್ಗೆ ಯೋಚನೆ ಮಾಡೋದು, ಇದನ್ನೆಲ್ಲ ನಾವು ಕಡಿಮೆ ಮಾಡಿದ್ರೆ ಅಥವಾ ನಿರ್ಲಕ್ಷ್ಯ ಮಾಡಿದ್ರೆ ಅನ್ಕೊಳ್ಳಿ, ಆಗ ನಮ್ಮ ಆತ್ಮದ ಪ್ರಕಾಶ, ಆ ಬೆಳಕು ಇದೆಯಲ್ಲ, ಅದು ಮಂಕಾಗತ್ತೆ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಹ್ಮ್. ಹೋ.
ಇಲ್ಲಿ ಗಮನಿಸಬೇಕಾದ್ದೇನೆಂದ್ರೆ, ಇದನ್ನ ಒಂದು ಸ್ಪಷ್ಟವಾದ ಕಾರಣ ಪರಿಣಾಮ ಸಂಬಂಧವಾಗಿ ನೋಡಲಾಗುತ್ತೆ. ದೈವಿಕ ಸಂಪರ್ಕ ಕಡಿಮೆ ಆದ ಹಾಗೆ ಬೆಳಕು ಕೂಡ ಕಡಿಮೆ ಆಗುತ್ತೆ.
ಅಂದ್ರೆ ಸಂಪರ್ಕ ಹೋದ್ರೆ ಬೆಳಕು ಹೋಗುತ್ತೆ. ಸರಿ, ಹಾಗಾದ್ರೆ ಅದನ್ನ ಹೆಚ್ಚಿಸೋಕೆ ದಾರಿ ಇದ್ಯಾ, ಅಥವಾ ಬರೀ ಅದು ಕಡಿಮೆ ಆಗ್ದ ಹಾಗೆ ನೋಡ್ಕೊಂಡ್ರೆ ಸಾಕೆ?
ಖಂಡಿತ ದಾರಿ ಇದೆ, ಹೆಚ್ಚಿಸೋಕೂ ದಾರಿ ಇದೆ. ಈ ವ್ಯಾಖ್ಯಾನದ ಪ್ರಕಾರ ಇದು ಸುಮ್ಮನೆ ಕೆಲವೊಂದು ಧಾರ್ಮಿಕ ಆಚರಣೆಗಳನ್ನ ಮಾಡೋದ್ರಿಂದ ಬರೋದಲ್ಲ.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ತಪ್ಪುಗಳನ್ನ, ಅಪೂರ್ಣತೆಗಳನ್ನ ಪ್ರಾಮಾಣಿಕವಾಗಿ ನಾವು ಒಪ್ಕೊಳ್ಬೇಕು, ಅರಿತುಕೊಳ್ಬೇಕು.
ಸರಿ.
ಮತ್ತೆ ಸಂಪೂರ್ಣವಾಗಿ ದೇವರಿಗೆ ಶರಣಾಗಬೇಕು. ಅಂದ್ರೆ ನಮ್ಮ ಇಚ್ಛೆಯನ್ನ ಆತನ ಇಚ್ಛೆಗೆ ಒಪ್ಪಿಸ್ಕೊಳ್ಳೋದು.
ಆ ವಿನಯ ಮತ್ತು ಸಮರ್ಪಣೆ ಅಂತೀವಲ್ಲ, ಹಾಗೆ.
ಹೌದು, ಅದೇ. ಆ ವಿನಯ, ಆ ಸಮರ್ಪಣಾ ಮನೋಭಾವ ಇದೆಯಲ್ಲ, ಅದು ನಮ್ಮನ್ನ ದೇವರ ಪ್ರಭಾವಕ್ಕೆ ಇನ್ನೂ ಹೆಚ್ಚು ತೆರೆದುಕೊಳ್ಳುವಂತೆ ಮಾಡುತ್ತೆ. ಆಗ ಬೆಳಕು ಹೆಚ್ಚಾಗುತ್ತೆ.
ಓಕೆ, ಅಂದ್ರೆ ಆಂತರಿಕ ಮನೋಭಾವ ಬಹಳ ಮುಖ್ಯ. ಆದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಇದು ಹೇಗೆ ಕಾಣಿಸ್ಕೊಳ್ಬೇಕು? ಈ ಬರಹ ಏನಾದ್ರೂ ಆ ಕ್ರಿಯಾತ್ಮಕ ಹೆಜ್ಜೆಗಳ ಬಗ್ಗೆ ಹೇಳ್ತಾ?
ಹೇಳುತ್ತೆ, ಖಂಡಿತ ಹೇಳುತ್ತೆ. ಇದು ಆಂತರಿಕ ಸ್ಥಿತಿಯನ್ನ ಹೊರಗಿನ ಕ್ರಿಯೆಗಳ ಜೊತೆ ಜೋಡಿಸುತ್ತೆ. ನೋಡಿ, ದೇವರ ಚಿತ್ತವನ್ನ, ಅಂದ್ರೆ ಆತನ ವಾಕ್ಯದಲ್ಲಿ ಏನು ಹೇಳಿದ್ಯೋ ಅದನ್ನ ಉತ್ಸಾಹದಿಂದ ಕಲಿಯೋದು, ಅಧ್ಯಯನ ಮಾಡೋದು, ಕಲಿಯೋದು, ಆಮೇಲೆ ಕಲ್ತಿದ್ದನ್ನ ನಮ್ಮ ದಿನನಿತ್ಯದ ವ್ಯವಹಾರಗಳಲ್ಲಿ, ನಮ್ಮ ನಿರ್ಧಾರಗಳಲ್ಲಿ ಅದನ್ನ ಪಾಲಿಸೋದು, ಅಳವಡಿಸ್ಕೊಳ್ಳೋದು, ಇದು ತುಂಬಾ ಮುಖ್ಯ ಅಂತ ಹೇಳುತ್ತೆ.
ಹ್ಮ್ ಓ ಸರಿ.
ಇಲ್ಲಿ ಒಂದು ಚೆನ್ನಾಗಿರೋ ಸಾದೃಶ್ಯ ಕೂಡ ಇದೆ. ಈ ಕ್ರಿಯೆಗಳಿವೆಯಲ್ಲ, ಅಧ್ಯಯನ ಮಾಡೋದು, ಪಾಲಿಸೋದು, ಇವು ದೀಪ ಉರಿಯುತ್ತಾ ಇರೋಕೆ ನಾವು ಸತತವಾಗಿ ಎಣ್ಣೆ ಹಾಕ್ತಾ ಇದ್ದಾಗೆ.
ಆ ಎಣ್ಣೆಯ ಸಾದೃಶ್ಯ ಅದು ಬಹಳ ಸ್ಟ್ರಾಂಗ್ ಆಗಿದೆ. ಯಾಕೆಂದ್ರೆ ದೀಪ ತಾನಾಗೆ ಉರಿಯಲ್ಲ ಅಲ್ವಾ?
ಖಂಡಿತ ಇಲ್ಲ.
ಅದಕ್ಕೆ ಸತತವಾಗಿ ಎಣ್ಣೆ ಬೇಕೇ ಬೇಕು. ಅದೇ ರೀತಿ ಈ ಆಧ್ಯಾತ್ಮಿಕ ಬೆಳಕನ್ನು ಕಾಪಾಡ್ಕೊಳ್ಳೋಕೆ ನಿರಂತರವಾದ ಆ ಸಕ್ರಿಯವಾದ ಪ್ರಯತ್ನ ಬೇಕೇ ಬೇಕು ಅಂತ ಇದು ಸ್ಪಷ್ಟ ಮಾಡುತ್ತೆ.
ಹೌದೌದು, ಇದೊಂದು ಸುಮ್ಮನೆ ಇರೋ ಸ್ಥಿತಿಯಲ್ಲ, ಬದಲಿಗೆ ಒಂದು ಜೀವಂತವಾದ, ನಡೀತಾನೆ ಇರೋ ಪ್ರಕ್ರಿಯೆ.
ನಿಖರವಾಗಿ ಹೇಳಿದ್ರಿ. ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾವು ನೋಡ್ತಾ ಇರೋ ಈ ವ್ಯಾಖ್ಯಾನದ ಪ್ರಕಾರ ಲೋಕಕ್ಕೆ ಬೆಳಕಾಗಿರೋದು ಅನ್ನೋದು ಸುಮ್ನೆ ಕೂತಿರೋ ಸ್ಥಿತಿ ಅಲ್ಲವೇ ಅಲ್ಲ.
ಹ್ಮ್
ಅದಕ್ಕೆ ದೇವರ ಜೊತೆ ನಿಕಟವಾಗಿರೋದು, ಪ್ರಾರ್ಥನೆ, ಆತನ ವಾಕ್ಯದ ಅಧ್ಯಯನ ಮತ್ತೆ ಆತನ ಇಚ್ಛೆಯನ್ನ ಪಾಲಿಸುವ ಒಂದು ಸಕ್ರಿಯ ಬದ್ಧತೆ ಬೇಕು. ಈ ಬೆಳಕು ಅನ್ನೋದು ವಿನಯ ಮತ್ತೆ ಸಮರ್ಪಣೆಯಿಂದ ಪೋಷಿಸಲ್ಪಡುತ್ತೆ, ಇನ್ನಷ್ಟು ಪ್ರಜ್ವಲಿಸುತ್ತೆ.
ಸರಿ, ಹಾಗಾದ್ರೆ ಕೊನೆದಾಗಿ ಒಂದು ಯೋಚನೆಗೆ ಇಲ್ಲಿ ಅವಕಾಶ ಕೊಡೋಣ. ಈ ಬರಹ ಹೇಳತ್ತೆ, ನಮ್ಮ ದೀಪ ಉರಿಯುತ್ತಾ ಇರೋಕೆ ನಾವು ಎಣ್ಣೆಯನ್ನ ಪೂರೈಸಬೇಕು ಅಂತ. ನಮ್ಮ ಜವಾಬ್ದಾರಿ ಅದು ಅಂತ ಒತ್ತಿ ಹೇಳುತ್ತೆ.
ಹೌದು, Matthew five point one four ಹೇಳೋ ಹಾಗೆ ಈ ಬೆಳಕು ಬರೀ ನಮ್ಮೊಳಗೆ ಉರಿಯೋದಷ್ಟೇ ಅಲ್ಲ, ಅದು ನಿಜವಾಗಲೂ ಲೋಕವನ್ನು ಬೆಳಗಿಸ್ಬೇಕು ಅಲ್ವಾ?
ಹ್ಮ್.
ಹಾಗಾದ್ರೆ ನಾವು ಶ್ರದ್ಧೆಯಿಂದ ಹೀಗೆ ಎಣ್ಣೆ ಪೂರೈಸುವುದು ಅಂದ್ರೆ ಈ ಅಧ್ಯಯನ, ಸಮರ್ಪಣೆ, ಪಾಲನೆ ಎಲ್ಲವೂ ನಮ್ಮ ಸುತ್ತಮುತ್ತ ಇರೋರ್ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಇದು ಬಹುಶಃ ನಾವು ಆಲೋಚಿಸಬೇಕಾದ ಒಂದು ಪ್ರಶ್ನೆ.
ಖಂಡಿತವಾಗಿ. ಆ ಬೆಳಕು ಹೇಗೆ ಹೊರಗೆ ಹರಡುತ್ತೆ ಅನ್ನೋದು ಅದು ಮುಂದಿನ ಚಿಂತನೆಗೆ ಒಳ್ಳೆ ವಿಷಯ.